ನಮಸ್ಕಾರ ವೀಕ್ಷಕರೇ, BG plus Pakka Suddi ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಕುಷ್ಟಗಿ ಪಟ್ಟಣ ಹಿತರಕ್ಷಣಾ ವೇದಿಕೆ ಅಸ್ತಿತ್ವಕ್ಕೆ ನಿರ್ಧಾರ. ದಿನದಿಂದ ದಿನಕ್ಕೆ ಬೆಳವಣಿಗೆ ಹೊಂದುತ್ತಿರುವ ಕುಷ್ಟಗಿ ಪಟ್ಟಣದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಇಲ್ಲಿಯ ಸಮಾನ ಮನಸ್ಕರರು ಸೇರಿ ಜಾತ್ಯತೀತ ಪಕ್ಷಾತೀತವಾಗಿ ವೇದಿಕೆ ಅಸ್ತಿತ್ವಕ್ಕೆ ತರಲು ನಿರ್ಧಾರ ಮಾಡಿದ್ದಾರೆ. ಕುಷ್ಟಗಿ ಪಟ್ಟಣದ ಎನ್ಸಿಎಚ್ ಪ್ಯಾಲೇಸ್ ಅಲ್ಲಿ ಸೋಮವಾರ ಮಧ್ಯಾಹ್ನ ಊರಿನ ಸಮಾನ ಮನಸ್ಕರರು ಸಭೆ ಸೇರಿ ಚರ್ಚೆ ನಡೆಸಿದರು. ಸಭೆಯಲ್ಲಿ ನಿವೃತ್ತ ಸರ್ಕಾರಿ, ಅರೆ ಸರ್ಕಾರಿ ನೌಕರರು, ಮಾಜಿ ಸೈನಿಕರು, ವಿವಿಧ ಸಮುದಾಯಗಳ ಹಿರಿಯ ನಾಗರಿಕರು, ವಿವಿಧ ಸಂಘಟನೆಗಳ ಪ್ರಮುಖರು, ಯುವಕರು ಪಾಲ್ಗೊಂಡಿದ್ದರು. ಜಾತಿ ರಾಜಕಾರಣ, ಹಣಬಲ, ಅಧಿಕಾರ ಬಲದಿಂದ ಬಲಿಷ್ಠ ಸಮುದಾಯಗಳು ಸೌಲಭ್ಯ ಪಡೆಯುತ್ತಿರುವುದು ಒಂದೆಡೆಯಾದರೆ, ವಲಸೆ ಬಂದವರು ಇಲ್ಲಿಯೇ ನೆಲೆಸಿ ರಾಜಕೀಯ ಸೇರಿದಂತೆ ಸಾಮಾಜಿಕವಾಗಿ ಎಲ್ಲ ರಂಗಗಳನ್ನು ಆಕ್ರಮಿಸಿಕೊಂಡು ಆಳ್ವಿಕೆ ಮಾಡುತ್ತಿದ್ದಾರೆ. ಜೊತೆಗೆ ಸ್ಥಳೀಯ ಸಂಸ್ಥೆ, ಪುರಸಭೆ ಸೇರಿ ಕೆಲ ಪ್ರಮುಖ ಕಚೇರಿಗಳಲ್ಲಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯಿಂದ ಅಗತ್ಯ ಕಾರ್ಯಗಳು ಆಗುತ್ತಿಲ್ಲ, ಮೂಲ ಸೌಕರ್ಯಗಳು ಸಿಗುತ್ತಿಲ್ಲ. ಪ್ರತಿಯೊಂದಕ್ಕೆ ಕಚೇರಿಗಳಿಗೆ ಅಲೆದಾಡಬೇಕಿದೆ. ಇಲ್ಲಿನ ಮೂಲ ನಿವಾಸಿಗಳನ್ನು ಪರಸ್ಥಳದವರಂತೆ ಕಾಣುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇದು ಹೀಗೆ ಮುಂದುವರೆದರೆ ಮುಂದಿನ ದಿನಮಾನಗಳಲ್ಲಿ ಮೂಲ ನಿವಾಸಿಗಳು ನಮ್ಮ ಭಾಷೆ, ನೆಲ ಕಳೆದುಕೊಳ್ಳುವುದರಲ್ಲಿ ಯಾವ ಅನುಮಾನವೂ ಇಲ್ಲ. ಹಾಗಾಗಿ ನಾವೆಲ್ಲ ಜಾತಿ, ಧರ್ಮ, ಮತ ಭೇದ ಬಿಟ್ಟು ಪಕ್ಷಾತೀತವಾಗಿ ಒಂದಾಗುವುದು ಅಗತ್ಯವಿದೆ. ರಾಜಕೀಯವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕಿದೆ. ನಮ್ಮವರಿಗೆ ಅನ್ಯಾಯವಾದಾಗ ಪ್ರತಿಯೊಬ್ಬರೂ ಕೈ ಜೋಡಿಸಿ ಹೋರಾಟಕ್ಕಿಳಿಯಬೇಕು. ಅಂದಾಗ ಮಾತ್ರ ಸಮಾನ ಮನಸ್ಕರ ಚಿಂತಕ ವೇದಿಕೆಯ ಉದ್ದೇಶ ಈಡೇರಲು ಸಾಧ್ಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಹಲವು ಮುಖಂಡರು ಸಂಘಟಿಸುವುದು, ಪದಾಧಿಕಾರಿಗಳ ನೇಮಿಸುವ ಕುರಿತು, ವೇದಿಕೆಯನ್ನು ಅಧಿಕೃತವಾಗಿ ಅಸ್ತಿತ್ವಕ್ಕೆ ತರುವುದು, ಅದರ ನೋಂದಣಿ ಮಾಡಿಸುವ ಕುರಿತು ಬರುವ ಜೂನ್ ಇಪ್ಪತ್ತೊಂದರಂದು ಮತ್ತೊಂದು ಸುತ್ತಿನ ಪೂರ್ವಭಾವಿ ಸಭೆ ನಡೆಸಿ ಅಂತಿಮ ನಿರ್ಣಯ ಕೈಗೊಳ್ಳುವ ಕುರಿತು ಮಾತನಾಡಿದರು. ಸಭೆಯಲ್ಲಿ ಕೇದಾರನಾಥ್ ತುರ್ಕಾಣಿ, ನಿವೃತ್ತ ಪಿಎಸ್ಐ ಶಿವಶಂಕರಪ್ಪ ಕುರಿ, ನಿವೃತ್ತ ಎಎಸ್ಐಗಳಾದ ದೊಡ್ಡಪ್ಪ ಮಹೇಶ್, ಪ್ರಮುಖರಾದ ಮೋಹನ್ ಲಾಲ್ ಜೈನ್, ಸಿದ್ದರಾಮಪ್ಪ ಕೌದಿ, ದೇವೇಂದ್ರಪ್ಪ ಕಟ್ಟಿಮನಿ, ಮಾನಪ್ಪ ಕಮ್ಮಾರ್, ಸೈಯದ್ ಅತ್ತಾರ್, ಪರಸಪ್ಪ ಅಮರಾವತಿ, ಕರ್ನಾಟಕ ರಕ್ಷಣಾ ವೇದಿಕೆ ಮುಖಂಡ Basanagouda police Patil, S N Ghorpade, M D Shaukat, Kashim Sab Kaigaddi, Syed Murtuza, Nagappa Hosavakkal, Shivaji Hadapad ಸೇರಿದಂತೆ ಬಹಳಷ್ಟು ಜನರು ಪಾಲ್ಗೊಂಡಿದ್ದರು.
ನಾವು ಹೋರಾಟ ಮಾಡ್ತೀವಿ, ಒಂದು ದೂರು ಕೊಟ್ಟಿವಿ ಅಂದ್ರೆ ಅವ್ನ ಜಾತಿಯಾರು ಅವ್ನ ಕಡೆ ಹೋಗ್ತಾರೆ.
ಒಂದೇ ಮ- ಮೂಲ ಇದು ಯಾವ ಪಕ್ಷ ಯಾವ ಇಲಾಖೆದಾರ ಇರಲಿ, ಅವನ ಜಾತಿ ಆ ಜಾತಿ ವಿಚಾರ ಪಕ್ಕಕ್ಕಿಟ್ಟು ಬಂದು ಇದು ಅಷ್ಟು ಕೂಡಿ ಮಾಡಾಗಿದ್ರೆ ಮಾಡಿದ್ರೆ ಅದು ಆ, ಸಾರ್ಥಕ ಆಗತ್ತೆ. ಈ ವಿಚಾರ ಮನಸ್ಸಾಗೆ ಇವು- ಇದು ನಮ್ಮೂರಿಗೋಸ್ಕರ ಅದು ಯಾವನಾರ ಇರಲಿ ನಾವು ಮಾಡಕ್ಕೆ ತಯಾರಿದ್ದೀವಿ ಅನ್ನೋರು ಅಷ್ಟ ಮುಂದೆ ಬರ್ತಾರೆ. ನಲ್ವತ್ತು ಜನ ನಾನ್ನೂರು ಮಂದಿ ಬೇಕಿಲ್ಲ, ನಾಲ್ಕು ಮಂದಿ ನಿಂತ್ರೆ ಸಕ್ಸಸ್ ಆಕೈತಿ. ಇದಕ್ಕೆ ಆ, ಶಕ್ತಿ ಬೇಕು. ಶಕ್ತಿ ನಾಲ್ಕು ಮಂದಿ ಗಟ್ಟಿಯಾಗಿ ನಿಂತ್ರೆ ಹಾಗೆ ಆಗತ್ತೆ. ಅದು ದೂರ ಒಬ್ರು ಕೊಟ್ರೆ ಅಷ್ಟ, ನೂರು ಮಂದಿ ಕೊಟ್ರೆ ಅಷ್ಟ. ದೂರ ಅರ್ಜಿ ಅರ್ಜಿನ ಅದು. ನೀವು ಯಾರಿಗಾರ ಬರ್ರಿ, ಅದಕ್ಕೆ ಹಿಂಬರ ಕೊಡಲೇಬೇಕು. ಸಂಬಂಧಪಟ್ಟ ಅಧಿಕಾರಿ ಸಂಬಂಧಪಟ್ಟರು ಅದನ್ನು.